ಸುಮಾರು ಎರಡು ಲಕ್ಷಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ತಮ್ಮ ಒಂದು ಉತ್ತಮವಾದ ವಿದ್ಯಾಭ್ಯಾಸವನ್ನ ಪಡೆಯುತ್ತಿದ್ದಾರೆ. ನಮ್ಮ ಎಲ್ಲ ಬೇಡಿಕೆ, ನೌಕರರ ಒಂದು ಬೇಡಿಕೆ ಒಂದೇ, ನಾವೆಲ್ಲರೂ ಸರ್ಕಾರಿ ನೌಕರರಾಗಬೇಕು ಅನ್ನುವ ಒಂದು ಬೇಡಿಕೆ. ಅದರಲ್ಲಿ ನಮ್ಮ ಒಂದು ಎಲ್ಲ ನೌಕರರ ಕೂಗು ಏನು ಅಂದ್ರೆ, ನಮ್ಮ ಒಂದು ಐದು ಬೇಡಿಕೆಗಳನ್ನ ಸರ್ಕಾರ ಗಮನಕ್ಕೆ ತಗೊಂಡು ನಮ್ಮ ಎಲ್ಲ ಬೇಡಿಕೆಗಳನ್ನ ಈಡೇರಿಸಬೇಕಾಗಿ ಘನ ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡಿಕೊಳ್ಳುತ್ತಿದ್ದೇವೆ. ಅದರಲ್ಲಿ ಮೊದಲನೆಯದಾಗಿ ನಮಗೆ ಒಂದು ನಿರ್ದೇಶನಾಲಯವನ್ನಾಗಿ ಮಾಡಬೇಕು ಅನ್ನುವ ಒಂದು ವಿನಂತಿ ಸರ್ಕಾರಕ್ಕೆ. ನಿರ್ದೇಶನಾಲಯ ಅಂದ್ರೆ ಏನು ಅಂದ್ರೆ, ಆ ಎಸ್ ನಮ್ಮ ಒಂದು ಸಂಘದಲ್ಲಿ ಎಸ್ ಸಿ, ಎಸ್ ಟಿ ಮತ್ತು ಬಿ ಸಿ ಇಲಾಖೆಗಳು ಎಲ್ಲ ಅನುದಾನ ಇಲಾಖೆಯಿಂದ ಬರ್ತಾ ಇದ್ದು, ನಮ್ಮನ್ನ ಸರ್ಕಾರಿ ನೌಕರನಾಗಿ ಪರಿಗಣಿಸ್ತಾ ಇಲ್ಲ. ಅಂದ್ರೆ ಮಕ್ಕಳಿಗೆ ಎಲ್ಲಾ ಸರ್ಕಾರಿ ಸೌಲಭ್ಯಗಳಿದ್ದು, ನಮ್ಮ ಒಂದು ನೌಕರರಿಗೆ ಯಾವುದೇ ರೀತಿಯಾದಂತಹ ಸರ್ಕಾರಿ ಸೌಲಭ್ಯಗಳು ಸಿಗ್ತಾ ಇಲ್ಲ. ಅದೇ ರೀತಿಯಾಗಿ ನಮ್ಮನ್ನು ಕೂಡ ಎರಡ್ ಸಾವಿರದ ಮುಂಚೆ ಈ ಒಂದು ಸಂಘದಡಿಯಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯ ಮೊರಾರ್ಜಿ ವಸತಿ ಶಾಲೆಗಳು ನಡೀತಾ ಇದ್ವು. ಎರಡ್ ಸಾವಿರದ ಹದಿನೈದರಲ್ಲಿ ಆ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಆ, ಬೇರ್ಪಟ್ಟು ತನ್ನದೇ ಆದಂತ ಒಂದು ನಿರ್ದೇಶನಾಲಯವನ್ನಾಗಿ ಮಾಡ್ಕೊಂಡ್ರು. ಅದೇ ರೀತಿಯಾಗಿ ನಮ್ಮ ಎಲ್ಲಾ ಶಿಕ್ಷಕರ ಅಳಲು ಒಂದೇ, ನಮ್ಮನ್ನು ಕೂಡ ನಿರ್ದೇಶನಾಲಯವನ್ನಾಗಿ ಮಾಡಬೇಕು ಅನ್ನೋ ಒಂದು ಬೇಡಿಕೆ ನಮ್ಮೆಲ್ಲ ಸರ್ಕಾರಿ ಆ ನಮ್ಮ ಎಲ್ಲ ನೌಕರರ ಕೂಗಾಗಿದೆ. ನಮ್ಮನ್ನು ಕೂಡ ಆ, ಇಲಾಖೆಗಳಿಗೆ ವಿಲೀನಗೊಳಿಸಿ ಅನ್ನುವ ಒಂದು ಬೇಡಿಕೆ ನಮ್ಮೆಲ್ಲರದಾಗಿದೆ. ಅದೇ ರೀತಿಯಾಗಿ ಎರಡನೇ ಬೇಡಿಕೆಯಾಗಿರುವಂತದ್ದು ಡಿ ಸಿ ಆರ್ ಜಿ ಅಂದ್ರೆ ಆ, ನಿವೃತ್ತ ಮತ್ತು ಮರಣ ಉಪದಾನ ಇಡಗಂಟು ಅಂತ ನಾವು ಅದನ್ನ ಕರಿತಾ ಇದ್ದೀವಿ. ಅದನ್ನ ಆ, ಬೇರೆ ಇಲಾಖೆಗಳಿಗೆ ಹೋಲಿಸಿದರೆ ಸರಿಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷಗಳವರೆಗೆ ಅವರಿಗೆ ಆ, ಆ ಒಂದು ಇಡಗಂಟನ್ನ ಸೌಲಭ್ಯವನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಒಂದು ಸಂಘದ ಅಡಿಯಲ್ಲಿ ನೌಕರರಿಗೆ ಯಾವುದೇ ರೀತಿಯಾದಂತಹ ಇಡಗಂಟನ್ನ ಸರ್ಕಾರದಿಂದ ಸೌಲಭ್ಯವಿಲ್ಲ. ಸುಮಾರು ಮೂರರಿಂದ ಐದು ಲಕ್ಷವರೆಗೆ ಮಾತ್ರ ನಮ್ಗೆ ಆ ಒಂದು ಇಡಗಂಟು ಸೌಲಭ್ಯವನ್ನು ಕೊಡ್ತಾ ಇದ್ದಾರೆ. ಅದನ್ನ ನಮ್ಮ ಒಂದು ಕುಟುಂಬದ ನಿರ್ವಹಣೆಗೆ ತುಂಬಾ ತೊಂದರೆ ಆಗ್ತಾ ಇದೆ. ತದನಂತರ ಮೂರನೇ ಬೇಡಿಕೆ ಆದಂತದ್ದು ಜ್ಯೋತಿ ಸಂಜೀವಿನಿ. ಅಂದ್ರೆ ಸರ್ಕಾರ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಎಲ್ಲಾ ಇಲಾಖೆಗಳನ್ನ ತಗೊಂಡಾಗ, ಸಾಮಾನ್ಯವಾಗಿ ಶಾಲಾ ಶಿಕ್ಷಣ ಇಲಾಖೆಯನ್ನ ತಗೊಂಡಾಗ ಅಲ್ಲಿ ಆರೋಗ್ಯ ಸಂಜೀವಿನಿ ಮತ್ತು ಜ್ಯೋತಿ ಸಂಜೀವಿನಿ ಎರಡು ಆರೋಗ್ಯ ವಿಮೆಯನ್ನ ಅವ್ರಿಗೆ ಕೊಡ್ತಾ ಇದ್ದಾರೆ. ಆದ್ರೆ ಈ ಸಂಘದ ಅಡಿಯಲ್ಲಿ ನಮ್ಮ ನೌಕರರಿಗೆ ಯಾವುದೇ ರೀತಿಯಾದಂತಹ ಆರೋಗ್ಯ ಸಂಜೀವಿನಿ ದೊರೆದೇ ಇರದ ಇದು ಒಂದು ನಮ್ಮ ದುರಾದೃಷ್ಟಕರ ಅಂತ ಹೇಳ್ಬೋದು ಸರ್. ಅದಲ್ಲದೆ ಆ ಟೆನ್ ಪರ್ಸೆಂಟ್ ಅಲವೆನ್ಸ್ ಅಂದ್ರೆ ಆ, ನವೋದಯ ಮತ್ತು ಏಕಲವ್ಯ ಮಾದರಿಯಂತೆ ಸರ್ಕಾರ ಈ ಒಂದು ಅಂಬೇಡ್ಕರ್ ವಸತಿ ಶಾಲೆ, ಮೊರಾರ್ಜಿ ವಸತಿ ಶಾಲೆ, ಕಿತ್ತೂರಾಣಿ ವಸತಿ ಶಾಲೆ, ತದನಂತರ ಇಂದಿರಾ ಗಾಂಧಿ ವಸತಿ ಶಾಲೆಯನ್ನ ಆ ಒಂದು ಮಾದರಿಯಲ್ಲಿ ನಿರ್ಮಿಸಲಿ. ನಮಗೆ ಯಾವುದೇ ರೀತಿಯಾದಂತಹ ವಿಶೇಷ ಭತ್ಯೆಯನ್ನ ಇಲ್ಲಿ ನಮ್ಗೆ ಕೊಡ್ತಾ ಇಲ್ಲ. ಅದೇ ರೀತಿಯಾದಂತಹ ಇನ್ನೊಂದು ಬೇಡಿಕೆ ಏನು, ನಮ್ಮ ಎಲ್ಲ ನೌಕರರ ಬೇಡಿಕೆ ಏನಪ್ಪಾ ಅಂದ್ರೆ ಟೆನ್ ಪರ್ಸೆಂಟ್ ಎಚ್ ಆರ್ ಎ ಅನ್ನ ಕಡಿತಗೊಳಿಸ್ಬೇಕು ಅನ್ನೋದೊಂದು ಬೇಡಿಕೆ ಆಗಿದೆ ಸರ್ ನಮ್ಮೆಲ್ಲರದು. ಅಂದ್ರೆ ten percent H R A ಅಂದ್ರೆ ನಾವು ಇಪ್ಪತ್ನಾಲ್ಕು ಇಂಟು ಸೆವೆನ್ ಆ ಒಂದು ರಿಮೋಟ್ ಕಂಟ್ರೋಲ್ ಏರಿಯಾದಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದು, ಅಲ್ಲಿ ನಮಗೆ ಯಾವುದೇ ರೀತಿಯಾದಂತಹ ಜನರ ಒಂದು ಸಂಪರ್ಕ ತುಂಬಾ ಕಡಿಮೆ ಇರುತ್ತೆ ಸರ್. ಅಂತ ಒಂದು ಏರಿಯಾದಲ್ಲಿ ನಾವೆಲ್ಲ ಫ್ಯಾಮಿಲಿನ ಕರ್ಕೊಂಡು ಹೋಗಿ ಅಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇರ್ತಿದ್ವಿ. ಅದೇ ರೀತಿಯಾಗಿ ನವೋದಯದಲ್ಲಿ ಕೂಡ ಏಕಲವ್ಯ ಮತ್ತು ಮಾದರಿ ವಸತಿ ಶಾಲೆಯಲ್ಲೂ ಕೂಡ ಆ ಒಂದು ಟೆನ್ ಪರ್ಸೆಂಟ್ ಅಲವೆನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಮತ್ತೆ ಎಚ್ ಆರ್ ಎ ಕೂಡ ಕಡಿತಗೊಳಿಸ್ತಾ ಇದ್ದಾರೆ. ನಮಗೂ ಕೂಡ ಈ ಒಂದು ಎಚ್ ಆರ್ ಎ ಅನ್ನ ಕಡಿತಗೊಳಿಸಿ ನಮ್ಮ ಎಲ್ಲ ಮನವಿಯನ್ನ ಸರ್ಕಾರ ಆ ತಿರಸ್ಕರಿಸದೆ ಪುರಸ್ಕರಿಸಿ ನಮ್ಮನ್ನೆಲ್ಲ ಈ ಒಂದು ಹೋರಾಟದಿಂದ ಕೈಬಿಟ್ಟು ನಮ್ಗೆ ಯಾವುದೇ ರೀತಿಯಾದಂತಹ ಇವಾಗವರೆಗೂ ಯಾವುದೇ ರೀತಿಯಾದಂತಹ ಆದೇಶಗಳು ಆಗಿಲ್ಲ ಸರ್. ಕಳೆದ ತಿಂಗಳಲ್ಲಿ ಸುಮಾರು ಮೇ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟನೇ ತಾರೀಕರಂದು ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ತಾದಂತಹ ಒಂದು ಹೋರಾಟವನ್ನ ಮಾಡಿದ್ವಿ ಸರ್. ಇದಕ್ಕೆ ಸರ್ಕಾರ ನಮ್ಮ ಒಂದು ಕರೆಗೆ ಹೋಗೊಟ್ಟು ನಮ್ಮ ಒಂದು ಬೇಡಿಕೆಯನ್ನು ಈಡೇರಿಸಲಿಲ್ಲ. ಹಾಗಾಗಿ ನಾವು ಇವಾಗ ಜಿಲ್ಲಾ ಹಂತದಲ್ಲಿ ನಮ್ಮದೇ ಆದಂತಹ ಒಂದು ಸಂಘದಿಂದ ಆರ್ ಎಸ್ ಸಿ ಅನ್ನೋ ಒಂದು ಬೃಹತ್ ಮಾತೃ ಸಂಘದಿಂದ ನಾವು ಜಿಲ್ಲಾ ಹಂತದಲ್ಲಿ, ಇದು not only ಕಲಬುರ್ಗಿ ಸರ್, ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಯಲ್ಲೂ ಕೂಡ ನಾವು ವಸತಿ ಶಾಲೆ ನೌಕರರ ನಮ್ಮ ಒಂದು ಕೂಗನ್ನ ಸರ್ಕಾರಕ್ಕೆ ಕೇಳಿಸ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಹೋರಾಟವನ್ನ ಮಾಡ್ತಾ ಇದೀವಿ ಸರ್. ಹಾಗಾಗಿ ಇಪ್ಪತ್ತೊಂಬತ್ತನೇ ತಾರೀಕಿನಂದು ನಾವು ಶಾಲೆಯಲ್ಲಿ ಎಲ್ಲಾ ಶಿಕ್ಷಕರು ಕಪ್ಪು ಬಟ್ಟೆಯನ್ನ ಧರಿಸಿ ಆ, ಹೋರಾಟವನ್ನ ಮಾಡಿದ್ವಿ. ಅದ ನಂತರ ಮೂವತ್ತು ಮತ್ತೆ ಮೂವತ್ತೊಂದು ಕೂಡ ಶಾಲೆಯಲ್ಲಿ ನಾವು ಕರ್ತವ್ಯ ಜೊತೆಗೆ ಕಪ್ಪು ಪಟ್ಟಿಯನ್ನ ಧರಿಸಿ ಹೋರಾಟವನ್ನ ಇಳಿದಿದೀವಿ ಸರ್. ಇವಾಗ ಇವಾಗವರೆಗೂ ನಮ್ಗೆ ಯಾವುದೇ ರೀತಿಯಾದಂತಹ ಆದೇಶಗಳು ಸರ್ಕಾರ ನಮ್ಗೆ ನೀಡಿಲ್ಲ ಸರ್. ಹಾಗಾಗಿ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಆ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸೋಕೆ ಇವತ್ತಿನಿಂದ ಅನಿರ್ದಿಷ್ಟ ಅವಧಿ ಹೋರಾಟವನ್ನ ನಾವು ಕಲಬುರಗಿಯಲ್ಲಿ ಕೈಗೊಳ್ತಾ ಇದ್ದೀವಿ. ಇದು ಕಲಬುರಗಿಯಲ್ಲಿ ಅಲ್ಲ, ಇಡೀ ರಾಜ್ಯಾದ್ಯಂತ ಎಲ್ಲಾ ವಸತಿ ಶಾಲಾ ಶಿಕ್ಷಕರ ಕೂಗಾಗಿದೆ ಸರ್. ಈ ಮೂಲಕ ತಮ್ಮಲ್ಲಿ ಆ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಆ ಮಾಧ್ಯಮ ಮಿತ್ರರಿಂದ ಈ ಒಂದು ನಮ್ಮ ಒಂದು ಎಲ್ಲಾ ಶಿಕ್ಷಕರ ಕೂಗು ಸರ್ಕಾರಕ್ಕೆ ಕೇಳಿಸ್ಲಿ, ನಮ್ಮ ಎಲ್ಲಾ ಮನವಿಗಳನ್ನ ಈಡೇರಿಸ್ಲಿ ಅಂತ ತಮ್ಮನ್ನೆಲ್ಲರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಿದ್ದೇನೆ ಸರ್.
ತಮ್ಮ ಹೆಸರು ಹೇಳಿ. ತಮ್ಮ ಹೆಸರು ಹೇಳಿ.
ಅಂಬಾಲಿಕಾ ಅಂತ, ಶ್ರೀಮತಿ ಅಂಬಾಲಿಕಾ.
ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕ್ರೈಸ್ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ನಾವು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಕಳೆದ ಹದಿಮೂರು ವರ್ಷಗಳಿಂದ ನಮ್ಮ ಮನೆಯನ್ನ, ಕುಟುಂಬವನ್ನ ಬದಿಗಿಟ್ಟು ವಸತಿ ಶಾಲೆಯಲ್ಲಿರುವಂಥ ಬಡ, ಶೋಷಿತ, ಎಸ್ ಸಿ, ಎಸ್ ಟಿ ಜನಾಂಗದ ವಿದ್ಯಾರ್ಥಿಗಳಿಗೆ ನಾವು ವಿದ್ಯಾಭ್ಯಾಸವನ್ನು, ಅದೇ ರೀತಿ ವಸತಿಯನ್ನು ಕಲ್ಪಿಸಿ ಸರ್ಕಾರ ಏನು ಈ ಯೋಜನೆಯನ್ನು ತಂದಿದೆ, ಅದಕ್ಕೆ ಬದ್ಧರಾಗಿ ಇಡೀ ರಾಜ್ಯಾದ್ಯಂತ ಎಂಟುನೂರ ಮೂವತ್ತಾರು ವಸತಿ ಶಾಲೆಯ ಎಲ್ಲ ನೌಕರರು ತಾವು ಪ್ರತಿನಿತ್ಯ ಇಪ್ಪತ್ನಾಲ್ಕು ಬಾರ್ ಏಳು ಏನಂತಂದರೆ ಶಾಲೆಯಲ್ಲೇ ತಮ್ಮ ಕೆಲಸ ನಿರ್ವಹಿಸ್ತಿದ್ದಾರೆ. ಆದರೆ ನಮಗೆ ಕುಟುಂಬಕ್ಕೆ ಸಮಸ್ಯೆಗಳಾದಾಗ ಆ ಕುಟುಂಬಕ್ಕೆ ನಮಗೆ ಯಾವುದೇ ರೀತಿಯಾದಂಥ ಸೌ ಸೌಕರ್ಯಗಳು ಅಥವಾ ಸವಲತ್ತುಗಳು ನಮಗೆ ಸಿಗ್ತಾ ಇಲ್ಲ. ನಾವು ಈ ಒಂದು ಹೋರಾಟ ಆಲ್ರೆಡಿ ಮಕ್ಕಳಿಗೆ ಸಮಸ್ಯೆ ಆಗುತ್ತೆ, ಶಾಲೆಗಳು ರಿಓಪನ್ ಆಗ್ತವೆ ಅಂತೇಳಿ ಈ ಒಂದು ರಿಓಪನ್ಕಿಂತ ಮುಂಚೆನೆ ಮೂರರಿಂದ ನಾಲ್ಕು ದಿನಗಳ ಕಾಲ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿನೂ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಅವತ್ತು ನಮ್ಮ ಸರ್ಕಾರ, ನಮ್ಮ ಘನ ಸರ್ಕಾರ, ಪ್ರಾನ್ಸಿಪಲ್ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ನಮಗೆ ಬಂದು ಒಂದು ಸೌಜನ್ಯಕ್ಕಾದರೂ ನಮಗೆ ಏನಂತಂದರೆ ಕುಂತು ಮಾತಾಡುವಂಥ ಒಂದು ಆ, ಮನವಿಯನ್ನು ತಗೊಳ್ಳುವಂಥ ಒಂದು ಕೆಲಸವನ್ನು ಆಗಲಿಲ್ಲ. ನಾವು ಅದೇ ಅದನ್ನು ಮುಂದುವರಿಸಿ ನಾವು ಕಲ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ, ಅದೇ ರೀತಿ ಕಲಬುರಗಿ ಜಿಲ್ಲೆಯಲ್ಲೂ ಇವತ್ತಿನ ದಿನ ಎರಡನೇ ತಾರೀಕು ನಾವು ಈಗ ಮೌನ ಮೆರವಣಿಗೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನೀಡ್ತೀವಿ. ಅದಾದ ನಂತರ ಅನಿರ್ದಿಷ್ಟ ಅವಧಿಗೆ ನಾವು ಹೋರಾಟವನ್ನು ಇದೇ ಆ, ವೇದಿಕೆಯಲ್ಲಿ ನಾವು ಮುಂದುವರಿಸ್ತೀವಿ ಅಂತ ಹೇಳ್ತಾ, ಘನ ಸರ್ಕಾರಕ್ಕೆ ನಮ್ಮ ನೌಕರರ ಮನವಿಯನ್ನು ಆದಷ್ಟು ಬೇಗ ಈಡೇರಿಸಬೇಕು. ಇದು ನಮ್ಮ ಮನವಿಯಲ್ಲ, ವಿದ್ಯಾರ್ಥಿಗಳ ಪಾಲಕರ ಮನವಿ ಇದು. ವಿದ್ಯಾರ್ಥಿಗಳು ಅವರಿಗೆ ಶಿಕ್ಷಣವನ್ನು ಓದಿಸುವಂಥ ಸಮಯದಲ್ಲಿ ಸರ್ಕಾರ ಆದಷ್ಟು ಬೇಗ ನಮ್ಮ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಕ್ರಮ ಕೈ ಆ, ನಮ್ಮ ಮೇ- ಮನವಿಯನ್ನು ಸ್ವೀಕರಿಸಬೇಕಂತ ಹೇಳ್ತಾ ತಮ್ಮ ಮೂಲಕ ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೀನಿ. ಆ, ಆನಂದ್ ಕೊಡೇಕಲ್, ಆ, ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಅಧ್ಯಕ್ಷರು.